ಅವ ಪ್ರಶ್ನೆ ಕೇಳುದು ಬರಪರಿನಾಂಗ್ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅಣ್ಣ ಎಷ್ಟು ಬೇರೆ ಹಣ ಅಂತ ಬೆಂಕ್ಯಪ್ಪ ನೀವು ಅದಕ್ಕೆ ಹೊಳೆ ಸಾಲ ಬಂದ್ರಿ ಗಜಮಾ ಇರ್ತಾರವ್ರಿ ಅವತ್ ಅಣ್ಣ ನಮ್ಮ ಕಡೆ ಗಜಮಾ ಅಂದ್ರೆ ಬ್ಯಾರೆ ತಪಾಕಾರ ಘಜಮ್ ತರ್ಗೋದ್ರಿ ಅದಕ್ಕೆ ಗಜ್ಮಾ ನಾವು ಈಗ ಗಜಮಾ ಬ್ಯಾರೆ ಆಗೈತದ ಹಾ ಕುಂದ್ರಿ ನನ್ನ ನಿನ್ನ ಗಾಂಡ ಈಗ ನಾ ಅಣ್ಣ ಕಳೆಸ್ರ ಬಾರು ಚಲೋ ಆಗತ್ತ ದಯವಿಟ್ಟು ಯಾರು ಒಬ್ರು ಬರ್ರಿಪ್ಪ ಗಣ ಮಕ್ಕಳು ಬರ್ರಿ ಹಾ ಆಗಲಿ ಬಿಡು ನಾನು ಬರುತ್ತೆ ನಾನು ಏ ಅಣ್ಣ ಈಗ ನಿనికి ಯಾರು ಮನುಷ್ಯ ಬರ್ತಾರ ಅವ್ರನ್ನ ಏ ಓ ಬೇಡನೋ ಟೈಮ್ ಇಲ್ಲ ಮತ್ತೆ ನಾ ಮಂಜಲಿ ಕಾರ್ಯಕ್ರಮ ಆಯ್ತು ನಂದ ಏ ಕಳೆಸ್ರ ಏನಾಗಲ್ಲ ಬರ್ರಿ ಏನಾಗಲ್ಲ ಅವ್ವಾ ಅವ್ವಾ ನಿನ್ನ ಮಗ ಅಕ್ಕಿ ನಿಂದೆಲ್ಲ ಗೊತ್ತಾಗಿತ್ತು ಶಂಕರ ಹೇಳಣ ಬೆಳತನ ಮನಗಿಸಿಲ್ಲ ಹುಡ್ಗ ಪಾಪ ದಯವಿಟ್ಟು ನಮ್ಮ ಏ ಅಣ್ಣ ನೀ ಬಾಯ್ಕ ಬೇಡ ನೀ ಬಾಯಿ ಇಲ್ಲ ನಿನ್ನ ನೀ ಬಾ ಟೈಮ್ ಇಲ್ಲ ಅಣ್ಣ ಗಣ ಮಕ್ಳು ಮರ್ಯಾದೆ ಪ್ರಶ್ನೆ ಐತಿ ಯಾರ ಬರ್ರಿ ಬಾ ಯಾರಿಗೂ ತಾಕತ್ತಿಲ್ ಬಾ ಗೊತ್ತಾಯ್ತಲ್

ಅಲ್ಲ ಏ ಉದ್ ಮಾಡ್ರಿ ಎಲ್ಲ ಸರಿ ಮಗ ಅಂತ ಹೇಳಪ್ಪಜ ಹಾಲು ಕುಡಿತೇವ ನನ್ ರಾಜ ನೀ ಸರಿ ಕಾರಣ ಈಗ ನೀ ಲವ್ ಮಾಡ್ರಿ ಅಂತ ಅನ್ಕೋ ಕೇಳ ನಿಮ್ ಲವರ್ನೇ ಸರ್ ಈ ಬಡಿಗೆರ ಮೊಳೆಸಿ ಆ ಯಾರು ಬಡಿಗೆರ ಮೊಳೆಸ್ ಮಾಮ ಹ ಇವರು ಬಡಿಗೆರ ಮೊಳೆಸ್ ಮಾಮ ಹ ಆ ನೀನಗ ನನಗೆ ಕಾಕಾ ಅಣ್ಣ ಚಿಗಾ ಆಗ್ಲೇ ಕೆಲಸ ಗಿಡಿತು ಅಂದ್ರೆ ಯಾರ್ ಯಾರ್ ಹಾಕಿರ್ತಾರ ಅವ್ರಿಗೆಲ್ಲ ನಾನ ನಾನು ಕಟಿನಲ್ಲಿ ನ ವಿಚಾರ ಈಗ ನೀನು ಮಾಳಪ್ಪ ಮಾವನ ಲವ್ ಮಾಡಿ ಹಾ ಲವ್ ಮಾಡಿನು

ಇಡೀ ಊರ್ ಮಂದಿನೇ ಇಲ್ಲೈತೆ ಇನ್ಯಾರ ಯಾರ ಇವ್ರು ಇನ್ಯಾರನ್ ಕರಿತೀರ ಅಂತ ಇಡೀ ಊರ್ ಮಂದಿನೇ ಇಲ್ಲೈತೆ ಇನ್ ಯಾರು ಕರಿತಾರ ಅಂತ ಕೇಳಕತ್ತ ಯಾರನ್ನು ಕರಿಲಾ ಅಂದ್ರ ಕಾಕ ಏನ್ ಹೇಳ್ತಾನ ಇಡೀ ಊರ್ ಮಂದಿನ ಇಲ್ಲೈತಿ ಲವ್ ಆಗೈತಿ ಬಸ್ ಆಗೈತಿ ನೀವು ಊರ್ ದಾಟೋಂಗಿಲ್ಲ ಹೇಳ್ತಾನೆ ಅಲ್ಲ ಕಾಕ ನಿನ್ನ ಕಾಟೋತಾನ ಯಾವತ ಕರ್ಕೊಂಡೋಗಿ ಊಟಕ್ಕೆ ಹಾಕ್ತಾನ

ಐದು ಗಂಟೆಗೆ ಚಲೋ ಹೊಂಡಿ ಎಲ್ಲ ನೀ ಬಸ್ರದಿ ಉಪ್ಪಿನಕಾಯಿ ಇಲ್ಲೆಲ್ಲಾ ಇಟ್ಟರೆ ಮಂದಿ ಕಲ್ಲು ಇಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಉಪ್ಪಿನಕಾಯಿಗ ಹ್ಮ ಮುಂಜಾ ಇರುತ್ತಾ ಉಪ್ಪಿನಕಾಯಿ ಉಪ್ಪಿನಕಾಯಿ ಏನಂತ ಈಗ ನೀ ಬಸ್ರದಿ ಊರ ಎಲ್ಲಾ ತಾಯಿ ಅಂದ್ರೆ ಕೂಡ್ಯಾರಸಿ ಏ ಡಾಕ್ಟರ್ ಏನ್ ಹೇಳ್ಯಾರ ಸಾವಕಾಶ ಯಾರ ಮಾ ಮೌನೇಶ್ ಕಾಕನ್ ಗತೆ ಎರಡು ಎರಡು ಕೋಸ್ ಅದಾವ ಆ ಮ್ಯಾಲ್ ಕಾಡ್ಯಾಡತ್ ಹೇಳ್ಯಾರ ಇಲ್ಲ ಹಾ ಎತ್ತಗ್ರ ಸ್ವರ್ದಿತ್ತದ ಸಮಾಧಾನ ಹಾ ಈಗ ನೀ ಬಸ್ರದಿ ನಾ ಬಸ್ರದಿ ಯಾರಿಗೀ ಏ ಅವ ನಾವ್ ಓಕೆ ಈಗ ಪಲ್ವಿ ಸೀರೆ ಯಾರು ಹಾಡ್ತಾರ ನಮ್ಮ ಎಲ್ಲಮ್ಮ ಹಾಡ್ತಾಳೆ ಹಾ ನಮ್ಮವ್ವ ಹಾಡ್ತಾಳೆ ಬೇ ಬಾ ಇದು ಶೋಭಾನ ಪದ ಹಾಡ್ಬೇಕ್ ಬಾ ಅಲ್ವಾ ಗದ್ಲ ಒಡ್ ವಾಡ್ ಕಟ್ಟ ನೀನ್ ಹಾಡಾಡೈಕ್ ನಿಮ್ಮ ಯೋಶಿರ ತಾಯಿ ಮಗಳು ಇಬ್ರು ಊರಾಗ ಈಗ ಈಕಿ ಬಸರದಳ ಆಡುವವರಿಗೆ ನಮ್ಮ ಕಮಿಟಿಯಾರು ಒಂದು ತೊಲಿ ಬಂಗಾರ ಕೊಡ್ತೀನಿ ಅಂದ್ರೆ ಇನ್ನು ಕಮಿಟಿ ನನಗ್ ಬೆನ್ನ ಹತ್ ಇನ್ನ ಒಂದ್ ತೊಲಿ ಬಂಗಾರ ಯಾರು ಸೋಬನ ಹಾಡ್ತೀರ ಅವ್ರಿಗೆ ಈಗಿನ ಬರ್ತಾಡ್ಲಿ ಮಾಲಿ ಎಲ್ಲ ಹರಿದ್ ಹಣ್ಣಾಡ್ ಮಾಡಿದ್ರ ಅವ್ರ ಅವ್ನ ಚಂದ ಆಮ್ ಹುಡುಗರು ಖುಷಿ ಹತ್ತಾದಾಗ ಹಂಗ ಮಾಡೋದು ನಿಮ್ಮವ್ವ ನೋಡಿ ನಿಮ್ಮ ನಿಮ್ಮವ್ವ ನೋಡಿ ಹಾಡಿದ್ರೆ ಮತ್ತೆ ನೀ ಇವನ್ ನೋಡಿ ದಿನ ಕಾಕಣ್ಣ ಹಾ ಇನ್ನೊಂದು ಹುಡುಕ ರಣ ಹಾ ತಂಬರಿಲಿ ಅಯ್ಯೋ ಬಾಡಿ ಹೋದೆ ಪುಳ್ಳಿ[0.000] ನೀ ಅವ್ರಿಗೆ ಹಾಕಕ ಹಾ ಯಾರು ಸಿಗ್ಬಹುದು ಈಗ

ನೀ ಸಾವಿರ ಮೆಂಟೇನ್ ಮಾಡುದ ಇದೊಂದು ಮೆಂಟೇನ್ ಮಾಡಕ ಹಾಕಿ ನಿ ಅಲ್ಲ ಈಗ ಮಾಲಿ ಹಾಕ್ತೆವಾ ಅಲ್ಲ ಹಾಕ್ತಿವಿ ನಿಮ್ಮ ಹುಡುಗರು ಸೋ ಅನ್ಬೇಕು ಆ ನಾನು ಅನ್ಸ್ತinaಳ ನಾವು ಮೂಡ್ರೆ ಎಂತ ಅದಕ್ಕೆ ಬಾಸಿನಾರ ಸೋ ರೆ ಪೋಮ್ಮ ಮಮ್ಮಿ ಆ ಆಯೋ ಏನು ಕಂಟಾ ಏನು ಕಂಟಾ ಏ ಶಾಂತಿ ಏನು ಇಲ್ಲ ಹಾ ಮಮ್ಮಿ ಹಾಕ್ತಿ ನೋಡಿ ಯಾಕ ಮಮ್ಮಿ ಕೇಳನೆ ಅಲ್ಲ ಹಾ ಸದಾಳ ಆ ಕಾಕ ಈಗ ನೀ ಹಾಕಿ ನಿನ್ನಪ್ಪಳೆ ಆದ್ರೂ ಬೆಂಕಿ ಬಿಡಕ್ಕೆ ಹಾಕಿ ನೀ ಈಗ ಮೊನೇಶಫ್ ಹಾಕಂದ್ ಹೆಸರು ಹೇಳಿ ವಡಪೆಟ್ರು ಆ ಹೌದು ಅಣ್ಣ ವಡಪೆ ಇಡೋಕೆ ಹೋದಿಲ್ರಿ ವಡಪೆಟ್ರು ಪಗಾರ ಇಲ್ಲ ಅಂದ್ರ ಇಲ್ಲ ಹಾಂ ಪಟ್ನಾ ಸೇವ ಹೇಳ್ತೀನಿ ಅಯ್ಯ ಅಯ್ಯೋ ಅವನು ಮಗಳಿಕಿ ಕೊಂದ್ರೆ ನೀನು ಚಿಗವ ಹೇಳ ನಾಚ ನಾಚ್ ಹಂಗಿಯ ಗಮ ನಾನ್ ಮಾಮಾ ಇದನ್ನ ಮಾಡುವಾಗ ಸೂಟು ಬುಟ್ಟು ಹಾಕಿರ್ಬೇಕು ಅಯ್ಯೋ ಸೂಟು ಬೂಟು ಹಾಕಿರ್ಬೇಕು ಕೈಯಾಗ ಪೇಪರ್ ಹಿಡಿದಿರ್ಬೇಕು ಯಾವ್ದು ಇಂಗ್ಲಿಷ್ ಕುರ್ಚೆ ಮೇಲೆ ಕುಂತಿರ್ಬೇಕು ಪ್ಲಾಸ್ಟಿಕ್ ಹಾಕ ಧಾರವಾಡಕ್ಕಿಂತ ನೋಡಿರ್ಬೇಕು ಹುಬ್ಬಳ್ಳಕ್ಕಿ ಬಿಟ್ಟಿರ್ಬೇಕು ಗಜೇಂದ್ರ ಗಜೇಂದ್ರ ಗಡದಕ್ಕಿ ಬಂಕ ಮಾಡಿರ್ಬೇಕು ಮೌನೇಶ್ ಮಾಮಾ ಕಾಕ ನೀ ಹೇಳ ವಡಪಿಟ್ಟು ಹೇಳ ಆಕಿದ ಹೆಸರ್ ಪಲ್ವಿ ಹಗ್ಗಿಲ್ಲಿ ಹೊಡೆದ್ರ ಮಗ್ಲಕ್ ಬರ್ತಾಳ ಪಲ್ವಿ ಹಗ್ಗಲ್ಲೇ ಹೊಡೆದ್ರ ಮಗ್ಲ ಬರ್ತಾಳ ಪಲ್ವಿ ಹಿಂಗ ಮಗ್ಲು ಬಂದು ಬಂದ ಗದ್ಲಗೇತಿ ಏ ಅದ್ಯ್ ಸಕ್ಸಸ್ ಆಗೈತಿ ಓಕೆ ಈಗ ಕುಪ್ಸದ್ ಕಾರಣ ಎಲ್ಲರೂ ನಮ್ ಹುಡುಗರು ಈಗ ನಿಮ್ ಹುಡುಗರು ನಿಲುವಿನ ಮ್ಯಾಗಿ ನಮ್ಮರ ನೆಲುವಿನ ಮ್ಯಾಗಿ ನಮ್ಮರ ಕೆಳಗ ಬಿದ್ದಾರ ಕೆಸರ ನಮ್ಮವ್ವ ಎಲ್ಲ ಮಗಳ ಪಲ್ವಿ ಆಗ್ಯಾಡ್ರಿ ಬಸರ

கிடதமே ஆகி அண்ணா நீல் சும்ப மரியாதை மரியாதை ஆய் எது எங்க மாமா மாம ஏ நீ மூணு மக்களுக்கு கண்டிப்ப மாமா ஆச்சல் மாத்தி கண்டதானே கலசுவன நீ மாமா அந்த ಗಾಂಡಿದ್ರು ಮಗಲ್ದ ರೀ ಮಾವ ಅನ್ನೋದ ಇರ್ಲ ಏನ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅವ ಇರ್ಲಾರ್ದ ಫೋನ್ ಮಾಡಿ ಅಂದ್ರ ಹಂಗಲ್ ಕಕ್ಕ ಈಗ ಹೊಟ್ಟಿಲ್ ಇದೆಲ್ಲ ಹಣ್ಣು ಹಂಪ್ಲ ಕೇಸರಿ ನಮ್ ತಮ್ಮನ್ ಕೊಟ್ಟೋಗ್ತೀನಿ ಗಿಡದ ಮ್ಯಾಗಿನ ಹಣ್ಣ ಏ ಗಣಮಕ್ಳ ಯಾರೋ ಬರ್ರಿ ಅವ್ರಿಗೆ ಅಟ್ಟ ಐತಿ ಕದ ಹಾ ಹ ಗಿಡದ ಮ್ಯಾಗಿನ ಹಣ್ಣ ಯಾರ ಶೋ ಅಂದಿರಿ ಮನಿ ಮುಟ್ರಿ ಇಲ್ಲದ್ರು ಯಾರ ಶೋ ಅಂದಿಲ್ಲ ಅಂದ್ಬಿಡ್ರಿ ಹೇಳ್ಬಿಡ್ರಿ ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದ ರಮಣ್ಣ ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದ ರಮಣ್ಣ ಎಲ್ಲಮ್ಮನ ಮಗಳು ಪಲ್ವಿ ಹಡಿತಾಳ್ರಿ ಹೆಣ್ಣ ಇಲ್ಲಿಗೆ ಸೀರೆ ಕಾರಣ ಮುಗೀತು ಇಬ್ರು ಮನೆಗೂ ಜೋಯ ಊರು ಹನುಮಪ್ಪ ಹೋಗಿ ಭೇಟಿಯಾಗಿ ಮನಿ ಕರ್ಕೊಂಡು ಹೋಗು ಓಕೆ ಡಿಲಿವರಿ ಆತನ ಅಲ್ಲ ಎದ್ ನಿಂತಲ್ಲ ಅದಕ್ಕೆ ಓಕೆ ಥ್ಯಾಂಕ್ ಯು ನಾವೇನೇ ಮಾಡಿದ್ರು ತಮಾಷೆ ಕಕ್ಕ ಮತ್ತೆ ಕರೇನ ಬೆನ್ನೈತೆ ಅಪ್ಪು ಮತ್ತ ಪಲ್ವಿ ಎಲ್ಲ ಪಬ್ಲಿಕ್ ನೇಮ್ ಊರ್ ಅದರ ವಿಡಿಯೋ ಪ್ರೂಫ್ ಮತ್ತೆ ಕರೆನ ಬೆನ್ನ ಓಕೆ ಯು ಧನ್ಯವಾದಗಳು ನಾವ್ ತಮಸೆಗಾಗಿ ಅಂತ ಹೇಳಿ ಒಂದ್ಸಲ ಚೋರಾದ ಚಪ್ಪಾಳೆ ಬನ್ನಿ ಮೈಲಾರ್ ಮಹಿಳೆಯರವ್ರಿಗೆ ಹಾಗೆ ಪಲ್ವಿ ಅಮ್ಮನವ್ರಿಗೆ ಥ್ಯಾಂಕ್ ಯು ಯಾಕಂದ್ರೆ ಆ ಪಲ್ವಿ ಅಮ್ಮ ಕಲಾರಂಗದೊಳಗೆ ತುಂಬಾ ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂಥವ್ರು ಹಾಗೆ ಜೊತೆಗೆ ಅವ್ರದೇ ಆದಂತ ಒಂದು ವಿಶೇಷವಾಗಿರುವಂತ